ನಮಸ್ತೆ, ನಾನು Doctor Gayatri Devi, founder of Krishi Sai Ekata Private Limited. ಪ್ರಸ್ತುತ I C R Nivedi Navik Agri Business Incubator Centre ಬೆಂಗಳೂರಿನಲ್ಲಿ ಇನ್ಕ್ಯುಬೇಟಿ ಆಗಿ ಬಯೋಕಂಟ್ರೋಲ್ ಏಜೆಂಟ್ ಪ್ರಾಜೆಕ್ಟ್ ಮಾಡುತ್ತಿದ್ದೇನೆ. ನಾವು ಪ್ರಮುಖವಾಗಿ ಕೆಮಿಕಲ್ಸ್, ಪೆಸ್ಟಿಸೈಡ್ ಇಲ್ಲದೆ ಮಣ್ಣಿನ ಫಲವತ್ತತೆ, ಹಾನಿಕಾರಕ ಕೀಟಗಳ ನಿರ್ವಹಣೆ, ಸಸ್ಯ ರೋಗಗಳ ಹತೋಟಿ ಕ್ರಮಗಳನ್ನು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ದೊರಕುವ ಹಾದಿಯಲ್ಲಿ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಹಲವಾರು ಸಾವಯವ ಗೊಬ್ಬರಗಳು ಇವೆ. ಅದರಲ್ಲಿ ಪ್ರಮುಖವಾಗಿ ಈ ಎರೆಗೊಬ್ಬರ ಮುಖ್ಯ ಪಾತ್ರವನ್ನು, ಮೊದಲನೆಯ ಪಾತ್ರವನ್ನು ವಹಿಸುತ್ತದೆ. ಸಹಜ vermicompost ಗ್ರಾನ್ಯುಲರ್ ಫಾರ್ಮಲ್ಲಿ ಇರುತ್ತದೆ. ಇದರ ಪ್ರಮುಖ ಇತರ ಉತ್ಪನ್ನಗಳಲ್ಲಿ ಒಂದು ಎರೆಜಲ ವರ್ಮಿ ವಾಶ್, ಎರೆ ಚಹಾ ಕಾಂಪೋಸ್ಟ್ ಟೀ ಹಾಗೂ ಎರೆ ಹುಳುವಿನ ಪುಡಿ, ಅದನ್ನು ವರ್ಮಿ ಮೀಲ್ ಅಂತ ಹೇಳುತ್ತಾರೆ. ನಮ್ಮ ಕೃಷಿ ಸಾಯಿ ಏಕತಾ ಹೊಸದಾಗಿ ತಮ್ಮ ಇನ್ನೋವೇಷನ್ ಐಡಿಯಾದಿಂದ ಈ ಒಂದು ವರ್ಮಿ ಟ್ಯಾಬ್ಲೆಟ್ ಅನ್ನು ತಯಾರಿಸಿದೆ. ಇದು ವಿಶೇಷವಾಗಿ ನಮ್ಮ ಮಹಿಳೆಯರಿಗಾಗಿ ಟೆರಸ್ garden, kitchen garden ಹಾಗೂ ಸಣ್ಣ ಪ್ರಮಾಣದಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡುತ್ತಿರುವವರಿಗಾಗಿ ಉಪಯುಕ್ತವಾಗಿದೆ. ಈ ವರ್ಮಿ ಟ್ಯಾಬ್ಲೆಟ್ ಸಹಜ ಎರೆಗೊಬ್ಬರದಲ್ಲಿರುವಂಥ ರಾಸಾಯನಿಕ ಖನಿಜಾಂಶ ಗುಣಗಳನ್ನೇ ಹೊಂದಿರುತ್ತದೆ ಹಾಗೂ ಇದು ನಮ್ಮ ಕಸ್ಟಮೈಸ್ಡ್, ನಮ್ಮ ಒಂದು ಇನೋವೇಷನ್ ಐಡಿಯಾದಲ್ಲಿ ಸಹಜವಾಗಿ ಇರುವ ಅಂಥ ರಾಸಾಯನಿಕ ಖನಿಜಾಂಶಗಳು ಅದೇ ರೀತಿ ಯಾವುದೇ ರೀತಿಯಾದ ಹಾನಿಕರವಾಗದೆ ನಮ್ಮ ಒಂದು ಕಸ್ಟಮೈಸ್ ಟೂಲ್ಸಿಂದ ತಯಾರಿಸಲಾಗಿದೆ. ಈ ವರ್ಮಿ ಟ್ಯಾಬ್ಲೆಟ್ ಅನ್ನು ಬರೀ ಕೈಯಿಂದ ಉಪಯೋಗಿಸಬಹುದಾಗಿದೆ ಹಾಗೂ ಆರರಿಂದ ಎಂಟು ತಿಂಗಳವರೆಗೆ ಯಾವುದೇ ಜಾಗದಲ್ಲಾಗಲಿ, ಯಾವುದೇ ಡಬ್ಬ, ಕಂಟೈನರ್ಸ್, ಕವರ್ಗಳಲ್ಲಿ ನಾವು ಸ್ಟೋರ್ ಮಾಡಿ ಇಡಬಹುದಾಗಿದೆ. ಈ ವರ್ಮಿ ಟ್ಯಾಬ್ಲೆಟ್ಸ್ ಐದು ಕೆ ಜಿ ಮಣ್ಣಿನ ಪಾಟಿಗೆ ಮೂರರಿಂದ ಐದು ಮಾತ್ರೆಗಳ ರೂಪದಲ್ಲಿ ಪಾಟಿನ ಮೇಲ್ಪದರದಲ್ಲಿ ಹಾಕಿದರೆ ಸಾಕು. ಇದು ನಿಧಾನವಾಗಿ ಕರಗಿ ಸಸ್ಯ ಬೇರುಗಳ ಮೂಲಕ ವೇಗವಾಗಿ ಇಡೀ ಗಿಡದ ಭಾಗಗಳಿಗೆ ತಲುಪುತ್ತದೆ. ಇದೊಂದು ಪಾಟ್ ಇದೆ ಅಂದರೆ ಈ ಥರ ಒಂದು ಇಟ್ಬಿಟ್ರೆ ಮುಗೀತು ಕತೆ. ಸೊ ಹಾಕಿ ಬಿಟ್ಬಿಡಿ. ಅದು ನೀರು ಹಾಕಿದಾಗ ಹಾಗೆ ನೀರು ಕರ್ ನೀರು ಒಂದು ಎರಡು ಮೂರು ದಿನದಲ್ಲಿ ಪೂರ್ಣ ಕರಗಿ ಈ ಥರ ಲಿಕ್ವಿಡ್ ಆಗಿಬಿಡುತ್ತೆ. ಸೊ ಲಿಕ್ವಿಡ್ ಆದಾಗ ಏನೈತೆ, ಇದು ಮಾಲಿಕ್ಯುಲರ್ ಸೈಜಲ್ಲಿ ಕಡಿಮೆ ಆಗಿರೋದ್ರಿಂದ ಸ ಪ್ಲಾಂಟ್ ಸೆಲ್, ಬೇರುಗಳ ಸೆಲ್ ಮೂಲಕ ಈಸಿಯಾಗಿ ಅಬ್ಸರ್ವ್ ಆಗುತ್ತೆ. ಮತ್ತು ಅದರ ಎಫೆಕ್ಟಿವ್ನೆಸ್ ಏನಾಗುತ್ತೆ, ಅಬ್ಸರ್ವ್ ಆದಾಗ ಅದರಲ್ಲಿರೋ ಖನಿಜಾಂಶಗಳು ಬೇಗ ನಮ್ಮ ಒಂದು ಸಸ್ಯಗಳಿಗೆ ಸಿಗುತ್ತೆ.
ಈ ಟ್ಯಾಬ್ಲೆಟ್ ಅನ್ನು ಪ್ರತಿ ಹತ್ತರಿಂದ ಹದಿನೈದು ದಿನಗಳಿಗೊಮ್ಮೆಗೆ ಉಪಯೋಗಿಸುತ್ತಾ ಬಂದರೆ ಆರೋಗ್ಯಕರವಾದ, ಅಧಿಕ ಇಳುವರಿಯ, ಪರಿಸರ ಪ್ರೇಮಿ ಹಣ್ಣು ತರಕಾರಿಗಳನ್ನು ತಾವೇ ತಮ್ಮ ಕೈತೋಟದಲ್ಲಿ ಬೆಳೆಯಬಹುದಾಗಿದೆ.